ಆಗಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವ ಕಗ್ಗೊಲೆ. ಪ್ರೀ ಪ್ಲಾನ್ ಸಭೆ ಇದು. ಇಲ್ಲಿಗಲ್ ಆಗಿ ಇಲ್ಲಿಗಲ್ ನಿನಗೆ ಎಮ್ಮೆಗೆ ಡೈರಿ ಕಟ್ಟ ಹೇಳಿದ್ನ, ಕಾನೂನು ತೂರಿ ನಿನಗೆ ಟೆಂಡರ್ ಕೂಡ ಕೇಳಿದ್ನ, ಕಾನೂನು ತೂರಿ ನೀನು ಸೋಲಾರ್ ಪ್ಲಾನ್ ಮಾಡಕ್ಕೆ ಕೇಳಿದ್ನ. ಗೌಡನಿಗೆ ಆ ಸುಳ್ಳು ಸೃಷ್ಟಿ ಮಾಡೋದೇ ಹುಟ್ಟಿದ್ದೇ ಫಸ್ಟ್ ಕಂಪ್ನಿ ಸುಳ್ಳು ಸುಳ್ಳು ಸೃಷ್ಟಿ ಮಾಡೋದೇ ನಂಜೇಗೌಡನ ಕೆಲಸ. ಸುಳ್ಳು ಸೃಷ್ಟಿ ಮಾಡಿದ್ರೆ ಡೈರಿಲಿ ಇವತ್ತು ಸಾವಿರಾರು ಕೋಟಿ ಹಾಳ ಹೋಗಿರೋದು.
ಕೋಲಾರ ಜಿಲ್ಲೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಐನೂರು ಕೋಟಿ ರುಗಳ ಲೂಟಿ ಹೊಡೆದಿದೆ. ಮಾಲೂರು ಶಾಸಕ ನಂಜೇಗೌಡ ಪಟಾಲಂ ಲೂಟಿಕೋರರು, ಹಾಗೆಯೇ ಸುಳ್ಳಿನ ಸೃಷ್ಟಿಕರ್ತರು. ಸುಳ್ಳು ಹೇಳೋದೇ ಶಾಸಕ ನಂಜೇಗೌಡನ ಹುಟ್ಟು ಬುದ್ಧಿ. ಹಾಗೆಯೇ ಇಂದು ನಡೆದಂತಹ ನಿರ್ದೇಶಕರುಗಳ ಸಭೆಯಲ್ಲಿ ನಂಜೇಗೌಡರು ಏಕಪಕ್ಷೀಯವಾದಂತಹ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಡಿ ಲಿಮಿಟ್ಸ್ ನಲ್ಲಿ ಯಾವುದೇ ರೀತಿಯಾದಂತಹ ಕಾನೂನುಗಳನ್ನ ಪಾಲಿಸಿಲ್ಲ. ಈ ಒಂದು ಸಭೆ ಅನಧಿಕೃತ ಸಭೆ, ಈ ಒಂದು ಸಭೆಗೆ ಯಾವುದೇ ಬೆಲೆ ಇಲ್ಲ. ಹಾಗೆಯೇ ಶಾಸಕ ನಂಜೇಗೌಡರು ಕಾನೂನಿನ ಎಲ್ಲ ನಿಯಮಗಳನ್ನ ಗಾಳಿಗೆ ತೂರಿ ಸೋಲಾರ್ ಪ್ಲಾಂಟ್ ಡೈರಿ ಕಟ್ಟೋಕೆ ಟೆಂಡರ್ ಕೊಡೋಕೆ ನಾನು ಹೇಳಿದ್ನ, ಇವೆಲ್ಲವೂ ಕೂಡ ಲೂಟಿ ಮಾಡೋದಕ್ಕೇನೆ ಮಾಡ್ತಾ ಇರ್ತಕ್ಕಂಥದ್ದು. ನಂಜೇಗೌಡ ಪಟಾಲಂ ಗೋಲ್ಡ್ ಕಾಯಿನ್ ಹಬ್ಬಕ್ಕೆ ತುಪ್ಪದಲ್ಲಿ ತಿಂದಿರುವಂತದ್ದು, ಹಾಗೆಯೇ ಕಾರಿನ ಡೀಸೆಲ್ಗೆ ಇಪ್ಪತ್ತು ಲಕ್ಷ ರು ಬಿಲ್ ಮಾಡಿರುವಂತದ್ದು. ಒಂದೊಂದೇ ಹಗರಣ ಹೊರಗಡೆ ಬರ್ತಿದೆ. ಈ ಒಂದು ಹಗರಣಗಳಿಗೆ ಸಂಬಂಧಿಸಿ ನಾನು ನ್ಯಾಯಾಲಯದ ಮೊರೆ ಹೋಗ್ತೇನೆ, ಹಾಗೆಯೇ ಮುಖ್ಯಮಂತ್ರಿಗಳ ಬಳಿಯೂ ಕೂಡ ಮಾತನಾಡ್ತೇನೆ ಅಂತೇಳಿ ಮಾಲೂರು ಶಾಸಕ ನಂಜೇಗೌಡರ ವಿರುದ್ಧ ಬಂಗಾರಪೇಟೆ ಶಾಸಕರಾಗಿರುವಂತಹ ಎಸ್ ಎನ್ ನಾರಾಯಣಸ್ವಾಮಿ ಏಕವಚನದಲ್ಲಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಈಗ ಕೋಲಾರ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ತೀವ್ರವಾದಂತಹ ಮಾತಿನ ಚಕಮಕಿಗಳು, ಹಾಗೆಯೇ ಗಲಾಟೆಗಳು, ಹಗರಣಗಳದ್ದೇ ಕಾರುಬಾರಾಗಿದೆ ಮತ್ತು ಹೆಚ್ಚು ಸದ್ದು ಮಾಡ್ತಾ ಇದೆ. ಈ ರೀತಿಯಾದಂತಹ ಏಕವಚನದ ದಾಳಿಗಳು ಮುಂದಿನ ದಿನಗಳಲ್ಲಿ ಯಾವ ತಿರುವುಗಳನ್ನ ಪಡೆದುಕೊಳ್ಳುತ್ತೆ ಎನ್ನುವಂಥದ್ದೇ ಕುತೂಹಲವನ್ನ ಕೆರಳಿಸಿದೆ.
ನ್ಯಾಯಾಲಯದ ಆದೇಶದ ಸಭೆ ಮಾಡಿಲ್ಲ, ನ್ಯಾಯಾಲಯದ ಆದೇಶವನ್ನು ಧಿಕ್ಕರಿಸಿದ್ದಾರೆ. ಸಾಮಾನ್ಯವಾಗಿ ಜನರ ಅಭಿಪ್ರಾಯವನ್ನು ಕೇಳಿಲ್ಲ, ಸಂಘದ ಅಧ್ಯಕ್ಷರ ಅಭಿಪ್ರಾಯವನ್ನು ಕೇಳಿಲ್ಲ. ಶಾಸಕರಾಗಿ ಶಾಸಕರು ಈ ಸಭೆಯಲ್ಲಿ ಸಂಘದ ಪರವಾಗಿರ್ತಕ್ಕಂಥವ್ರು ಶಾಸಕರಲ್ಲ ಇಲ್ಲಿ.
ಆ ಎ ಸಿ ಅವ್ರು ನೀವೇ ಅಲ್ಲ ಸರ್ ಹಾಕ್ಸ್ಕೊಂಡ್ ಬಂದಿರೋದು? ಎ ಸಿ ಅವ್ರು ನೀವೇ ಅಲ್ಲ ಹಾಕ್ಸ್ಕೊಂಡ್ ಬಂದಿದ್ದು ಜಿಲ್ಲೆಗೆ?
ಆತ ಪ್ರಸ್ತುತ ಇಲ್ಲಿಗ ನಡೀತು ಇವತ್ತು ಇದು ಆರೋಪ. ಇದೇನ್ ನಡೀತು ಇಲ್ಲಿ ಇದು ಆರೋಪ.
ಏನ್ ಸರ್, ಒಂದೇ ಪಕ್ಷದವರು ಈ ರೀತಿ ಜಗಳ ಆದ್ರೆ
ಏ, ಜಗಳ ಮಾಡ್ತಾ ಇಲ್ಲ.
ನಾನು ಜನಪರ ರೀ.
ತಪ್ಪು ಸಂದೇಶ ಹೋಗಲ್ವಾ ಸರ್?
ನೋಡ್ರಿ, ಇದು ಸಹಕಾರ ಸಂಘ, ಇದು ಇದು ಪಕ್ಷದ ವೇದಿಕೆ ಅಲ್ಲ. ಇದು ಇದು ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಅಲ್ಲ. ಇದು ಕೋಲಾರ ಜಿಲ್ಲೆಯ ಸಹಕಾರಿ ಸಂಘದ ಪರವಾಗಿ ನಾನು, ರೈತರ ಪರವಾಗಿ, ಹಾಲು ಉತ್ಪಾದಕರ ಪರವಾಗಿ, ಬಡ ಮಹಿಳೆಯರ ಪರವಾಗಿ ಮಾತಾಡ್ತಕ್ಕಂಥದ್ದು ನಾನು.
ಸರ್, ರೈತರು ಮಹಿಳೆಯರ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದ್ದೀರಿ ನೀವು ಅಂತ ನಂಜೇಗೌಡರ ಆರೋಪ.
ಹೆಂಗೆ ಹೇಗೆ ಅವು ಆಯಾ ಕ್ಷೇತ್ರಕ್ಕೆ ಹೋಗಿ, ಆ ಕ್ಷೇತ್ರದಲ್ಲಿ ಆ- ಆ- ಹಳ್ಳಿಗಳಿಗೆ ಹೋಗಿ ಹಾಲು ಉತ್ಪಾದಕ ಅಭಿಪ್ರಾಯವನ್ನು ಪಡೆದು ಡಿಲಿಮಿಟೇಷನ್ ಮಾಡಬೇಕು.
ಟ್ವೆಲ್ ಫೈವ್ಗೆ ನಿಮ್ಮ ವಿರೋಧ ಇದೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ವಿರೋಧ ಇದೆ. ಏಕಪಕ್ಷೀಯ ಮಾಡಿದ್ದೀರಿ ನೀವು, ಏಕಪಕ್ಷೀಯ ಮಾಡಿದ್ದೀರಿ, ಪ್ರಭಾವಕ್ಕೊಳಗಾಗಿದ್ದೀರಿ, ಏಕಪಕ್ಷೀಯ ಮಾಡಿದ್ದೀರಿ ನೀವು.
ಎಲ್ಲ ಪ್ರೀ ಪ್ಲಾನ್.
ಇದು ಪ್ರಜಾಪ್ರಭುತ್ವನ?
ಎಲ್ಲ ಪ್ರೀ ಪ್ಲಾನ್ ಅಂತ ಹೇಳ್ತಾರೆ, ಎಲ್ಲ ಪ್ರೀ ಪ್ಲಾನ್ ಆಗಿ ನಡೀತಿರೋ ಸಭೆ ಅಂತ.
ಹೌದು, ಇದು ಕ- ಸಂಪೂರ್ಣವಾಗಿ ಪ್ರೀ ಪ್ಲಾನ್ ಸಭೆ ಇದು. ನನ್ನ ಎ ಸಿ ಅವರು ಬೆಂಗಳೂರಿಗೆ ಬಂದು ಅಲ್ಲಿ ಪ್ರೀ ಪ್ಲಾನ್ ಆಗಿರ್ತಕ್ಕಂಥ ಸಭೆ ಇದು. ಇದು ಈ ಎ ಸಿ ಅವರು ಈ ಕೋಲಾರ ಜಿಲ್ಲಾ ಹಾಲು ಉತ್ಪಾದನೆ ಮಾಡತಕ್ಕಂಥ ಮೋಸ. ನಾವು ದೌರ್ಜನ್ಯ ಎಲ್ಲ ನ್ಯಾಯ ಕೇಳಕ್ಕೆ ಮೇಲೆ ಹೋಗಿದ್ದು, ಅನೌನ್ಸ್ ಯಾಕೆ ಮಾಡ್ತೀರಾ ಅಂತ ಕೇಳೋ ಹೋಗಿದ್ದು. ನನಗೆ ಮೊದಲು ನಾನೇ ಕೇಳಿದ್ದು, ಮಾತಾಡೋ ಅವಕಾಶ ಕೊಡಿ ಅಂತ. ಅವಕಾಶ ಕೊಡ್ಬೇಕಾಗಿತ್ತು, ಯಾಕೆ ಕೊಡಲಿಲ್ಲ?
ನಿಮಗೂ ಮಾತಾಡೋದಕ್ಕೆ ಅವಕಾಶ ಸಿಕ್ಕಿಲ್ಲ.
ಕೊಡಲಿಲ್ಲ ಸ್ವಾಮಿ, ಅವಕಾಶ ಕೊಡಲೇ ಇಲ್ಲ, ಮಾತಾಡಕ್ಕೆ ಬಿಡಲೇ ಇಲ್ಲ ಯಾರನ್ನು.
ನಿಮ್ಮ ಅಭಿ ಅಭಿಪ್ರಾಯ ಕೇಳಲೇ ಇಲ್ಲ ಹಾಗಾದ್ರೆ.
ಏ ಕೇಳಲೇ ಇಲ್ವಲ್ಲ.
ವಿಚಾರಿಸಲೇ ಇಲ್ಲ.
ಸಭೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಗೆ ಇದ್ವಿ ಸರ್?
ಸರ್, ಸಭೆ ಹನ್ನೊಂದುವರೆಗಿತ್ತು, ಅವ್ರು ಹನ್ನೊಂದು ಐವತ್ತಕ್ಕೆ ಬಂದರು. ಐದು ನಿಮಿಷ ಸಭೆ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಂತ ಸಭೆ ಪ್ರಾರ್ಥನೆ ಆದ್ಮೇಲೆ ಐದು ನಿಮಿಷ ಸಭೆ. ಇದನ್ನು ಸಾಮಾನ್ಯ ಸಭೆನಾ? ಜನಪಡೆ ಮೀಟಿಂಗ್ ಇದು.
ಈ ಬಂದವರಿಗೆಲ್ಲ ಇದಿಲ್ಲ, ಬೆಲೆ ಇಲ್ದಂಗೆ ಆಯ್ತು.
ಸರ್, ಜಿಲ್ಲೆಗೆ ಎ ಸಿ ಅವ್ರು ನೀವೇ ಅಲ್ಲ ಸರ್ ಬಲವಂತಾಗಿ ಹಾಕ್ಸ್ಕೊಂಬಂದಿದ್ದು?
ಬಂದವ್ರಿಗೆ ಬೆಲೆ ಇಲ್ದಂಗೆ ಆಯ್ತು.
ಅವರು ಶೀಟ್ ಕೊಟ್ಟರು.